ಮಂಡ್ಯದ ಮದ್ದೂರಿನಲ್ಲಿ ನಿಲ್ತಾ ಇಲ್ಲ ಧರ್ಮ ದಂಗಲ್. ನಾಳೆ ಇಪ್ಪತ್ತೆಂಟು ಗಣಪತಿಗಳ ಸಾಮೂಹಿಕ ವಿಸರ್ಜನೆಗೆ ಅಂತ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸುವಂತ ನಿರೀಕ್ಷೆ ಇದೆ. ನಿನ್ನೆ ರಾತ್ರಿ ಆದಂತ ಘಟನೆಯನ್ನ ಯಾರೂ ಕೂಡ ಮರೆಯೋದಕ್ಕಾಗಲ್ಲ. ಗಣೇಶ ಮೆರವಣಿಗೆಯ ಮೇಲೇನೆ ಆಗಿರುವಂತ ಕಲ್ಲು ತೂರಾಟ ಅದೇ ಈಗ ಸಾಕಷ್ಟು ಚರ್ಚೆಗೀಡಾಗ್ತಾ ಇದೆ. ಅದ್ರ ಬೆನ್ನಲ್ಲೇ ನೋಡಿ, ನಾಳೆ ಇಪ್ಪತ್ತೆಂಟು ಗಣಪತಿಗಳನ್ನ ಸಾಮೂಹಿಕವಾಗಿ ವಿಸರ್ಜನೆಗೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಮದ್ದೂರಿನಲ್ಲಿ ಬಿಜೆಪಿ ಮುಖಂಡ ಎಸ್ ಪಿ ಸ್ವಾಮಿ ಅವರು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿ ರಾಜ್ಯ ನಾಯಕರು ವಿಸರ್ಜನಾ ಮೆರವಣಿಗೆಯಲ್ಲಿ ಭಾಗಿಯಾಗ್ತಾರೆ. ಸುಮಾರು ಇಪ್ಪತ್ತು ಸಾವಿರ ಜನ ಸೇರುವಂತ ನಿರೀಕ್ಷೆ ಕೂಡ ಇದೆ. ಹೀಗಾಗಿ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮಾರ್ಗದ ಬಗ್ಗೆ ಈಗಾಗಲೇ ಪೊಲೀಸರ ಜೊತೆ ಚರ್ಚೆ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ.
ಅಂತೇಳಿ ಸಮಾಜದಲ್ಲಿ ಶಾಂತಿ ನೆಲೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಏನು ತಾಲೂಕಿನಾದ್ಯಂತ ಗಣಪತಿಯನ್ನು ಎಲ್ಲೆಲ್ಲಿ ಕೂರಿಸಿದ್ದಾರೋ ಎಲ್ಲವೂ ಕೂಡ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ವಿಸರ್ಜನೆ ಮಾಡುವ ಒಂದು ಉದ್ದೇಶದಿಂದ ಸಾಮೂಹಿಕ ಗಣಪತಿ ವಿಸರ್ಜನೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮದ್ದೂರಿಗೆ ಹತ್ತು ಗಂಟೆಗೆ ಎಲ್ಲ ಹಳ್ಳಿಗಳಿಂದ ಗಣಪತಿ ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ಕೂರಿಸಿದ್ದಾರೋ ಅವರೆಲ್ಲರೂ ಕೂಡ ಗಣಪತಿನ ಹತ್ತು ಗಂಟೆಗೆ ನಮ್ಮ ಮದ್ದೂರು ಟಿ ಬಿ ಸರ್ಕಲ್ಗೆ ಇಲ್ಲಿಗೆ ತರ್ತಾರೆ. ಇಲ್ಲಿಂದ.
ಇವತ್ತಿನ ಮಧ್ಯಾಹ್ನದ ಶಾಂತಿ ಸಭೆಗೆ ನಮ್ಮ ಯಾವ ಹಿಂದೂಪರ ಸಂಘಟನೆಗಳಾಗಲಿ ಅಥವಾ ನಮ್ಮ ಹಿಂದೂಪರದ ಯಾವ ಕಾರ್ಯಕರ್ತರಾಗಲಿ ನಾವ್ಯಾರೂ ಕೂಡ ಮಧ್ಯಾಹ್ನದ ಸಭೆಗೆ ನಾವ್ಯಾರೂ ಕೂಡ ಹೋಗ್ತಾ ಇಲ್ಲ. ಕಾರಣ ಒಂದು, ನಿನ್ನೆ ಈ ಘಟನೆ ಆದಮೇಲೆ, ಮೊನ್ನೆ ಏನು ಕಲ್ಲು ತೂರಾಟ ಆಯಿತು ಗಣಪತಿ ಮೇಲೆ, ಆ ಘಟನೆ ಆದಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾ ಇರುವಂಥ ಹೇಳಿಕೆಗಳಾಗ್ಬೋದು ಅಥವಾ ಈ ರಾಜ್ಯದ ಅಸಮರ್ಥ ಗೃಹ ಸಚಿವ.